S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸಿಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಕೌಟುಂಬಿಕ ಹೆಣ್ಣಾಗದೆ ಸಾಮಾಜಿಕ ಹೆಣ್ಣಾಗಿ ಡಾಕ್ಟರ್ ಎಚ್ ಎಸ್ ಅನುಪಮಾ. SINDHANUR ನಗರಕ್ಕೆ ಸನ್ನತಿ ಬೌದ್ಧ ಪಂಚಶೀಲ ಪಾದಯಾತ್ರೆ ಆಗಮನ. ಏಡ್ಸ್ ನಿರ್ಮೂಲನೆಗಾಗಿ ಪ್ರತಿಯೊಬ್ಬರೂ ಜಾಗೃತರಾಗಿರಿ, ನ್ಯಾಯಾಧೀಶ Achappa Doddabasavaraj. Insights I A S academy ಹಾಗೂ ವಿವೇಕ ಐಎಎಸ್ ಮತ್ತು ಕೆಎಎಸ್ ಅಕಾಡೆಮಿಯಿಂದ ಒಂದು ದಿನದ ಉಚಿತ ಕಾರ್ಯಾಗಾರ. ಸಿಂಧನೂರು ಹಿರೇಹಳ್ಳದ ಬ್ರಿಡ್ಜ್ ಕಾಮಗಾರಿ ಅಪೂರ್ಣ, ಇದಕ್ಕೆ ಯಾರು ಹೊಣೆ?
ವಾರ್ತೆಗಳ ವಿವರ. ಹೆಣ್ಣು ಹೆಣ್ಣಾಗಿ ಕಾಣುತ್ತಿಲ್ಲ ಇಂದಿನ ಜಾಹೀರಾತು ಪೋಸ್ಟರ್ಗಳಲ್ಲಿ. ಧಾರಾವಾಹಿಗಳಲ್ಲಿ ಆಭರಣಗಳಿಂದ ಅಲಂಕಾರಗೊಂಡ ಮಹಿಳೆ ಕೆಟ್ಟ ಮಹಿಳೆ, ಅಲಂಕಾರ ಇಲ್ಲದ ಮಹಿಳೆ ಒಳ್ಳೆ ಮಹಿಳೆ ಎಂದು ಬಿಂಬಿಸಲಾಗುತ್ತಿದೆ. ನಾವು ಎರಡನೇ ದರ್ಜೆಯ ಹೆಣ್ಣು. ಎಲ್ಲ ರಂಗಗಳಲ್ಲಿ ಸಾಧನೆ ಮಾಡಿದರೂ ಅವಳು ಅದೃಶ್ಯಳಾಗಿದ್ದಾಳೆ. ಇದು ಬದಲಾಗಬೇಕು. ಹಾಗಾಗಿ ನಾವು ಕೇವಲ ಕುಟುಂಬದ ಹೆಣ್ಣಾಗದೆ ಸಾಮಾಜಿಕ ಹೆಣ್ಣಾಗಬೇಕೆಂದು ಡಾಕ್ಟರ್ ಎಚ್ ಎಸ್ ಅನುಪಮಾ ಅವರ ಸ್ಪಷ್ಟ ಮಾತಾಗಿತ್ತು.
ಮಸ್ಕಿಯಲ್ಲಿ ಭ್ರಮರಾಂಬ ಪತ್ತಿನ ಸೌಹಾರ್ದ ಸಹಕಾರಿಯ ಬೆಳ್ಳಿ ಹಬ್ಬದ ಅಂಗವಾಗಿ ನಡೆದ ಹೆಣ್ಣು ಹೆಜ್ಜೆ ಮಹಿಳಾ ಮಾದರಿ ಮತ್ತು ಮಾರ್ಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಡಾಕ್ಟರ್ ಎಚ್ ಎಸ್ ಅನುಪಮಾ ಅವರು, ಮಹಿಳೆ ಸಂತಾನೋತ್ಪತ್ತಿಗೆ ಮಾತ್ರ ಕೇಂದ್ರವಲ್ಲ, ಅವಳು ಜಗತ್ತಿನ ಭಾಗ. ರಾಷ್ಟ್ರ ನಿರ್ಮಾಣದಲ್ಲಿ, ಬದುಕಿನಲ್ಲಿ ಆಕೆಯು ಪ್ರಮುಖಳು. ಒತ್ತಡದ ಜಗತ್ತಿನಲ್ಲಿ ಒತ್ತಡವನ್ನು ಮೀರಿ ಬದುಕಬಲ್ಲಳು ಎಂದು ಸಾಬೀತು ಮಾಡಿದ್ದಾಳೆ. ಇಷ್ಟಾಗಿಯೂ ಮಹಿಳೆಗೆ ರಾಜಕೀಯ ಪ್ರಾತಿನಿಧ್ಯವಿಲ್ಲ. ದುಡಿಮೆಯ ಕೂಲಿಯಲ್ಲಿ ತಾರತಮ್ಯ, ಕ್ರೀಡೆಯಲ್ಲಿಯೂ ಸಂಭಾವನೆ ಕಡಿಮೆ. ರಾಜಕೀಯ ನಮಗಲ್ಲ ಎಂದು ಸಾರಿ ಹೇಳುತ್ತಿದೆ ಸಮಾಜ. ನಾವು ಅಡಿಗೆ ಮನೆಗೆ ಮಕ್ಕಳ ಹೇರಲು ಸೀಮಿತ ಎಂದು ಒಪ್ಪಿಸಲಾಗುತ್ತಿದೆ. ಗಂಡನೊಂದಿಗೆ ಬಹುವಚನ ಬಿಟ್ಟು ಗೆಳೆಯರಂತೆ ಮಾತನಾಡಿಸಿ ಸ್ನೇಹ ಹೆಚ್ಚಾಗುತ್ತದೆ. ನಾನಾ ಕಿರೀಟಗಳನ್ನು ನಮಗೆ ತೋರಿಸಿದ್ದಾರೆ. ಅವು ನಿಜವಾದ ಕಿರೀಟಗಳಲ್ಲ, ಅವುಗಳಲ್ಲಿ ಮುಳ್ಳಿದೆ. ಮಹಿಳೆಯರ ಮೇಲಿನ ದೌರ್ಜನ್ಯ ನಿಲ್ಲಬೇಕು, ರಾಜಕೀಯ ಪ್ರಾತಿನಿಧ್ಯ ನೀಡಬೇಕು, ಸರಿಸಮಾನ ಕೂಲಿ ಸಂಭಾವನೆ ಸಿಗಬೇಕು, ಘನತೆಯಿಂದ ಬದುಕಲು ಅವಕಾಶ ಸಿಗಬೇಕೆಂದರು. ಕಾರ್ಯಕ್ರಮದಲ್ಲಿ ಸೌಹಾರ್ದ ಸಹಕಾರಿಯ ಅಧ್ಯಕ್ಷರಾದ ಡಾಕ್ಟರ್ ಶಿವಶರಣಪ್ಪ ಹಿತ್ಲಿ, ಉಪಾಧ್ಯಕ್ಷರಾದ ಪಂಪಣ್ಣ ಗುಂಡಳ್ಳಿ, ಸಿಇಒ ವೀರೇಶ್ ಹಿರೇಮಠ್, ಸೆಲ್ಕೋ ಸಂಸ್ಥೆಯ ಯಲ್ಲಾಲಿಂಗ ಹಾಗೂ ಡಾಕ್ಟರ್ ವನಮಾಲಾ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು.
ಇಂದು ನಗರದ ಪಿ ಡಬ್ಲ್ಯೂ ಡಿ ಕ್ಯಾಂಪಿಗೆ ಸನ್ನತಿ ಬೌದ್ಧ ಪಂಚಶೀಲ ಪಾದಯಾತ್ರೆ ಆಗಮಿಸಿತು. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಈ ಯಾತ್ರೆಯನ್ನು ಸ್ವಾಗತಿಸಲಾಯಿತು.
ಈ ಪಾದಯಾತ್ರೆಯಲ್ಲಿ ಮೂಢನಂಬಿಕೆಯನ್ನು ಹೋಗಲಾಡಿಸಲು ಸುಕಲ್ಪೇಟೆಯ ಸ್ಮಶಾನದಲ್ಲಿ ಅರ್ಧ ಗಂಟೆ ಕಾಲ ಧ್ಯಾನ ಮಾಡಲಾಯಿತು. ತದನಂತರ ಈ ಪಾದಯಾತ್ರೆ ಉದ್ದೇಶದ ಕುರಿತು ನಲಂದ ವಿಶ್ವವಿದ್ಯಾಲಯ ಚಾಮರಾಜನಗರದ ಪೂಜ್ಯ ಬೋಧಿ ದತ್ತ ತೇರೋ ಮಾತನಾಡಿದ ಅವರು, ಬೌದ್ಧ ಅಭಿವೃದ್ಧಿ ನಿಗಮ ಸ್ಥಾಪನೆಗಾಗಿ, ಬೌದ್ಧ ಅಭಿವೃದ್ಧಿ ನಿಗಮ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೂಕ್ತ ಅನುದಾನಕ್ಕಾಗಿ, ಜೊತೆಗೆ ಬುದ್ಧರ ಜನ್ಮದಿನದಂದು ಸಾರ್ವತ್ರಿಕ ರಜೆ ಸೇರಿದಂತೆ ಬೌದ್ಧ ಸಮುದಾಯದ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಬೌದ್ಧ ಐತಿಹಾಸಿಕ ಕ್ಷೇತ್ರ ಸನ್ನತಿಯಿಂದ ಬೆಂಗಳೂರು ವಿಧಾನಸೌಧದವರೆಗೆ ಸನ್ನತಿ ಬೌದ್ಧ ಪಂಚಶೀಲ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪೂಜ್ಯ ದಮ್ಮ ತಸ್ಸೆ ಬಂತೆ, ಪೂಜ್ಯ ಅಜಪಾಲ್ ಬಂತೆ, ಪೂಜ್ಯ ದಮ್ಮ ರಕ್ಕಿತ್ ಬಂತೆ, ಉಪಾಸಕರು ರಣಧೀರ್ ಎಂ ಹೊಸಮನಿ, ಪಾಲಿ ಶಿಕ್ಷಕರು ಕಲಬುರ್ಗಿ ವಿಷ್ಣು ಹುಡುಗಿಕರ್ ಬೀದರ್, ಸಿದ್ದು ಮದ್ರಿಕಿ, ಶಾಂತಪ್ಪ ಮಾನ್ವಿ, ಹನುಮಂತಪ್ಪ ಸೀಕಲ್, ನರಸಪ್ಪ ಜಾನೆಕಲ್, ರಾಮಣ್ಣ ಗೋನ್ವಾರ್, ಶಿವರಾಜ್ ಜಾನೆಕಲ್, ಅಯ್ಯಪ್ಪ ಮಲ್ಲಾಪುರ್, ಮಹಂಕಾಳಪ್ಪ, ಹನುಮಂತಪ್ಪ ಬೂದಿಹಾಳ್, ದುಗ್ಗಪ್ಪ ಮಲ್ಲಾಪುರ್, ಶರಣಬಸವ ಮಲ್ಲಾಪುರ್ ಸೇರಿದಂತೆ ಸಮಾಜದ ಮುಖಂಡರು, ವಿವಿಧ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು.
ಧಮ್ಮ ಬಂಧುಗಳಿಗೆ ಬುದ್ಧ ಧಮ್ಮ ಸಂಘದ ಶುಭ ಹಾರೈಕೆಗಳು. ಗುಲ್ಬರ್ಗದ ಸನ್ನತಿಯಿಂದ ಸಾಮ್ರಾಟ್ ಅಶೋಕರ ಪ್ರಮುಖ ಒಂಬತ್ತು ಶಿಲಾಶಾಸನಗಳನ್ನು ಅಧ್ಯಯನ ಮಾಡುತ್ತಾ ಬೆಂಗಳೂರಿನ ಕಡೆಗೆ ಸನ್ನತಿ ಪಂಚಶೀಲ ಪಾದಯಾತ್ರೆ ನಡೀತಾ ಇದೆ. ಇಂದು ನಾವು ಸಿಂಧನೂರು ನಗರದಲ್ಲಿ ಬಂದು ಎಲ್ಲರೊಡನೆ ಬೆರೆತು ಭಗವಾನ್ ಬುದ್ಧರ ಸರಳವಾದ ಉಪದೇಶವನ್ನು ತಿಳಿಸುತ್ತಾ, ಪರಮಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನು ತಿಳಿಸುತ್ತಾ ಸಿಂಧನೂರಿನಿಂದ ಮುಂದೆ ಬೂದಿವಾಳ ಗ್ರಾಮಕ್ಕೆ ತೆರಳುತ್ತಿದ್ದೇವೆ. ಈ ಪಾದಯಾತ್ರೆಯಲ್ಲಿ ಸರ್ಕಾರಕ್ಕೆ, ಕರ್ನಾಟಕದ ಸರ್ಕಾರಕ್ಕೆ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೂಕ್ತವಾದ ಅನುದಾನ, ಕರ್ನಾಟಕ ರಾಜ್ಯ ಬೌದ್ಧ ಅಭಿವೃದ್ಧಿ ನಿಗಮದ ಸ್ಥಾಪನೆ ಮತ್ತು ಭಗವಾನ್ ಬುದ್ಧರ ಜನ್ಮದಿನದ ಸಾರ್ವತ್ರಿಕ ರಜೆಯನ್ನಾಗಿ ಘೋಷಣೆ ಮಾಡಬೇಕಂತೇಳಿ ಮನವಿಯನ್ನು ಮಾಡೋದಕ್ಕೆ ಸುಮಾರು ಎಂಟುನೂರು ಕಿಲೋಮೀಟರ್ ಇರುವ ಈ ಉದ್ದದ ಪಾದಯಾತ್ರೆಯನ್ನು ಬಿಕ್ಕು ಸಂಘದ ಒಡನೆ ಮತ್ತು ಎಲ್ಲ ಸಮಾನ ಮನಸ್ಕರು ಮತ್ತು ಭಗವಾನ್ ಬುದ್ಧರ ಅನುಯಾಯಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಎಲ್ಲರೂ ಸೇರಿ ಈ ಪಂಚಶೀಲ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಈ ಪಾದಯಾತ್ರೆ.
ನಗರದ ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ, ತಾಲೂಕಾ ನ್ಯಾಯವಾದಿಗಳ ಸಂಘ, ಆರೋಗ್ಯ ಅಧಿಕಾರಿಗಳ ಕಚೇರಿ ಹಾಗೂ ಸನ್ರೈಸ್ ಶಿಕ್ಷಣ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಇದಕ್ಕೂ ಮುನ್ನ ಸಾರ್ವಜನಿಕರಲ್ಲಿ ಏಡ್ಸ್ ಕುರಿತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಸನ್ರೈಸ್ ಶಿಕ್ಷಣ ಸಂಸ್ಥೆಯಿಂದ ಸಾರ್ವಜನಿಕ ಆಸ್ಪತ್ರೆಯವರೆಗೆ ಜಾಥಾವನ್ನು ನಡೆಸಿ ಪುನಃ ಸಾರ್ವಜನಿಕ ಆಸ್ಪತ್ರೆಯಿಂದ ಮಹಾತ್ಮ ಗಾಂಧಿ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಜನರಲ್ಲಿ ಏಡ್ಸ್ ಕುರಿತು ಅರಿವು ಮೂಡಿಸಲಾಯಿತು. ನಂತರ ನ್ಯಾಯಾಧೀಶರಾದ ಅಚ್ಚಪ್ಪ ದೊಡ್ಡಬಸವರಾಜ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಏಡ್ಸ್ ಹೋಗಲಾಡಿಸಲು ವೈದ್ಯರು, ನರ್ಸ್ಗಳು, ಆಶಾ ಕಾರ್ಯಕರ್ತೆಯರು ಜೊತೆಗೆ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ಸೇರಿದಂತೆ ಪ್ರತಿಯೊಬ್ಬರು ಜನರಲ್ಲಿ ಜಾಗೃತಿ ಮೂಡಿಸಿ ಏಡ್ಸ್ ನಿರ್ಮೂಲನೆಗೆ ಮುಂದಾಗಬೇಕೆಂದು ಕರೆ ನೀಡಿದರು. ನಂತರ ಅಧ್ಯಕ್ಷತೆ ವಹಿಸಿದ್ದ ವಕೀಲರಾದ ರಾಮನಗೌಡ, ಸನ್ರೈಸ್ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಇರ್ಫಾನ್ ಕೆ ಅತ್ತಾರ್, ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಅಯ್ಯನಗೌಡ, ಗೀತಾ ಹಿರೇಮಠ್ ಸೇರಿದಂತೆ ಅನೇಕರು ಮಾತನಾಡಿದರು. ಈ ವೇಳೆ ಸನ್ರೈಸ್ ವಿದ್ಯಾಸಂಸ್ಥೆಯ ನರ್ಸಿಂಗ್ ಪ್ರಾಚಾರ್ಯ ಲಾಜರ್ ಸಿರಿಲ್, ವಿದ್ಯಾರ್ಥಿಗಳು, ಆಶಾ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.
ಏಡ್ಸ್ ಹೆಮ್ಮಾರಿ ತಡೆಗೆ ಎಲ್ಲರೂ ಕೈ ಎತ್ತಬೇಕು. ಎಚ್ I V ಸೋಂಕಿನ ವಿರುದ್ಧ, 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 ಏಡ್ಸ್ ಹೆಮ್ಮಾರಿ ತಡೆಗೆ ಮುಂಜಾಗ್ರತೆ ಕಡೆಗೆ, ಏಡ್ಸ್ ಹೆಮ್ಮಾರಿ ತಡೆಗೆ ಮುಂಜಾಗ್ರತೆ ಕಡೆಗೆ.
ಇದು ಬರೀ ಒಂದು ಕಾಯಿಲೆ ಅಲ್ಲ, ಇದು ಒಂದು ಸಿಂಡ್ರೋಮ್, ಅಂದ್ರೆ ಕಾಯಿಲೆಗಳ ಒಂದು ಕೂಟ. ಸೊ ಈ ಒಂದು ಕಾಯಿಲೆ ಎಚ್ ಐ ವಿ ಅಂತಕ್ಕಂಥ ಒಂದು ವೈರಾಣುವಿಂದ ಬರುತ್ತೆ. ಸೊ ಈ ವೈರಾಣುವಿಗೆ ಯಾವುದೇ ಆ, ಏನೋ ಒಂದು ಸರಿ ಅಂದ್ರೆ ಯಾವುದೇ ಒಂದು ಚಿಕಿತ್ಸೆ ಏನಂತಾರೆ ಡೆಫಿನೆಟಿವ್ ಟ್ರೀಟ್ಮೆಂಟ್ ಅನ್ನೋದಿಲ್ಲ. ಸೊ ಇದನ್ನ ಬರದೇ ಇರೋ ಹಾಗೆ ತಡೆಗಟ್ಟೋದು ತುಂಬಾ ಒಳ್ಳೆಯದು. ಆದ್ರೆ ಸರ್ಕಾರ ಈ ಒಂದು ಎಚ್ ಐ ವಿ ಅಥವಾ ಏಡ್ಸ್ ಅನ್ನ ತಡೆಗಟ್ಟುವಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಅದರಲ್ಲಿ ಒಂದು ಏನಂತಂದ್ರೆ ಎ ಆರ್ ಟಿ ಸೆಂಟರ್ಗಳು, ಎಲ್ಲೆಲ್ಲಿ ಈ ಒಂದು ಎಚ್ ಐ ವಿ ಅಂದ್ರೆ ಏಡ್ಸ್ ಇರ್ತಕ್ಕಂಥ ಯಾವ ಲಕ್ಷಣಗಳಿದ್ರೆ ಅದನ್ನೇ ಪರೀಕ್ಷೆಗೆ ಒಳಪಡಿಸಿ ಸರ್ಕಾರಿ ಆಸ್ಪತ್ರೆಯಿಂದ ಅವರಿಗೆ ಉಚಿತವಾದಂತಹ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಅದನ್ನ ತಾಲೂಕಿನ ಎ ಆರ್ ಟಿ ಸೆಂಟರ್ ಅಂತ ಇರುತ್ತೆ. ಅಲ್ಲಿ ಏನಂತಂದ್ರೆ ನಿಮಗೆ ಎಲ್ಲಾ ಔಷಧಿಗಳು ಉಚಿತವಾಗಿ ದೊರೆಯುತ್ತವೆ. ಮತ್ತು ಆ ಔಷಧಿಗಳನ್ನ ತೆಗೆದುಕೊಳ್ಳುವುದರಿಂದ ಈ ಒಂದು ಏನು ಎಚ್ ಐ ವಿ ಕಾಯಿಲೆಯಿಂದ ಏನು ಒಂದು ಆ, ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ಬೇರೆ ಬೇರೆ ಕಾಯಿಲೆಗಳು ಅಂಟುಕೊಳ್ತವೆ, ಅದರಿಂದ ಏನಪ್ಪ ಅಂದ್ರೆ ಮುಕ್ತಿಯನ್ನ ಪಡಿಬಹುದು. ಹಾಗೆ.
ಪದವಿ ವಿದ್ಯಾರ್ಥಿಗಳು ಯಾರು I A S ಹಾಗೂ ಕೆ ಎ ಎಸ್ ಆಕಾಂಕ್ಷಿಗಳಾಗಿದ್ದೀರಿ, ಅವರಿಗೆ ನಾಳೆ ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ಕನಕದಾಸ ಕಲ್ಯಾಣ ಮಂಟಪದಲ್ಲಿ ಒಂದು ದಿನದ ಉಚಿತ ತರಬೇತಿ ಕಾರ್ಯಾಗಾರ ಏರ್ಪಡಿಸಲಾಗಿದೆ ಎಂದು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪರು ತಿಳಿಸಿದ್ದಾರೆ.
ಇಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಇನ್ಸೈಟ್ಸ್ ಐಎಎಸ್ ಅಕಾಡೆಮಿ ಬೆಂಗಳೂರು ಹಾಗೂ ವಿವೇಕ ಐಎಎಸ್ ಮತ್ತು ಕೆಎಎಸ್ ಅಕಾಡೆಮಿ SINDHANUR ಇವರ ಸಹಯೋಗದೊಂದಿಗೆ ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ದಿನದ ಉಚಿತ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಾಗಾರದ ಸದ್ಬಳಕೆಯನ್ನು ತಾಲೂಕಿನ ಎಲ್ಲ ಪದವಿ ಮಹಾವಿದ್ಯಾನಿಲಯದ ವಿದ್ಯಾರ್ಥಿಗಳು, ಐಎಎಸ್ ಮತ್ತು ಕೆಎಎಸ್ ಆಕಾಂಕ್ಷಿಗಳು ಹಾಗೂ ನಮ್ಮ ಭಾಗದ ಪ್ರತಿಭಾನ್ವಿತ ಆಕಾಂಕ್ಷಿಗಳು ಉಪಯೋಗಿಸಿಕೊಂಡು ಕಾರ್ಯಾಗಾರವನ್ನು ಯಶಸ್ವಿಗೊಳಿಸಲು ಮನವಿ ಮಾಡಿದರು. ನಾಳೆ ಡಿಸೆಂಬರ್ ಮೂರರ ಮಂಗಳವಾರದಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಕುಷ್ಟಗಿ ರಸ್ತೆಯ ಶ್ರೀ ಕನಕದಾಸ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಾಗಾರ ನಡೆಯಲಿದ್ದು, ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳುವ ಎಲ್ಲ ಆಕಾಂಕ್ಷಿಗಳಿಗೆ ಮಧ್ಯಾಹ್ನದ ಭೋಜನದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ನಿವೃತ್ತ ಉಪನ್ಯಾಸಕ ವಿರೂಪನಗೌಡ ಹಾಗೂ ಅವಿನಾಶ್ ಕಿಲ್ಲೆ ಇದ್ದರು.
ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಭೇಟಿ ನೀಡಿ ಸುಮಾರು ಎರಡು ತಿಂಗಳು ಗತಿಸಿದರೂ ಕೂಡ ಹಿರೇಹಳ್ಳದ ಬ್ರಿಡ್ಜ್ ಕಾಮಗಾರಿ ಪರಿಪೂರ್ಣ ಆಗದಿರುವುದು ದುರ್ದೈವ ಸಂಗತಿ. ಇದು ಚುನಾಯಿತ ಜನಪ್ರತಿನಿಧಿಗಳ ಹಾಗೂ ಅಧಿಕಾರಿ ವರ್ಗಗಳ ನಿಷ್ಕಾಳಜಿತನವೂ ಗೊತ್ತಾಗುತ್ತಿಲ್ಲ. ಕೂಡಲೇ ಹಿರೇಹಳ್ಳದ ಬ್ರಿಡ್ಜ್ ಕಾಮಗಾರಿ ಪರಿಪೂರ್ಣಗೊಳಿಸುವಂತೆ ನಾಗರಿಕರು ಒತ್ತಾಯಿಸಿದ್ದಾರೆ.
ನಗರದ ಹೃದಯದ ಭಾಗದಲ್ಲಿರುವ ಹಿರೇಹಳ್ಳದ ಬ್ರಿಡ್ಜ್ ಕಾಮಗಾರಿಗೆ ಅಂದಿನ ಮಾಜಿ ಸಂಸದ ಸಂಗಣ್ಣ ಕರಡಿ ಭೂಮಿ ಪೂಜೆ ನೆರವೇರಿಸಿದ ಜೊತೆಗೆ ಲೋಕಸಭೆ ಚುನಾವಣೆ ಹತ್ತಿರ ಬರುತ್ತಿದ್ದಂತೆಯೇ ಕಾಮಗಾರಿಯೂ ಕೂಡ ಅಪೂರ್ಣಗೊಂಡರೂ ತರಾತುರಿಯಲ್ಲಿ ಉದ್ಘಾಟಿಸಿದ ಪರಿಣಾಮ ವಾಹನ ಸವಾರರು ಇದರ ಪರಿಣಾಮವನ್ನು ಎದುರಿಸುವಂತಾಗಿದೆ. ಈ ಕುರಿತು ಹಲವಾರು ಸಂಘ ಸಂಸ್ಥೆಗಳು ಧ್ವನಿ ಎತ್ತಿದರೂ ಕೂಡ ಯಾವುದೇ ಪ್ರಯೋಜನವಾಗಲಿಲ್ಲ. ಕಳೆದ ಸುಮಾರು ಎರಡು ತಿಂಗಳ ಹಿಂದೆಯೇ ಸಂಸದ ರಾಜಶೇಖರ್ ಹಿಟ್ನಾಳ್ ಹಿರೇಹಳ್ಳದ ಬ್ರಿಡ್ಜ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ಆದರೆ ಇದುವರೆಗೂ ಸಹ ಬ್ರಿಡ್ಜ್ ಕಾಮಗಾರಿ ಪರಿಪೂರ್ಣಗೊಳ್ಳದಿರುವುದು ಯಾವ ಕಾರಣಕ್ಕಾಗಿ ಎನ್ನುವ ಪ್ರಶ್ನೆ ಕಾಡತೊಡಗಿದೆ. ಸ್ಥಳೀಯ ಶಾಸಕ ಹಂಪನಗೌಡ ಬಾದರ್ಲಿ, ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಯಾಕೆ ಈ ಹಿರೇಹಳ್ಳದ ಬ್ರಿಡ್ಜ್ ಕಾಮಗಾರಿ ಪರಿಪೂರ್ಣಗೊಳಿಸಲು ಆಸಕ್ತಿ ತೋರುತ್ತಿಲ್ಲ ಎನ್ನುವುದು ಪ್ರತಿನಿತ್ಯವೂ ಜನರ ಮಾತಾಗಿದೆ. ಕೂಡಲೇ ಹಿರೇಹಳ್ಳದ ಬ್ರಿಡ್ಜ್ ಕಾಮಗಾರಿ ಪರಿಪೂರ್ಣಗೊಳಿಸಲು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ರಾಯಚೂರು, ಕಲಬುರಗಿ, ಹೈದರಾಬಾದ್ ಒಳಗೊಂಡಂತೆ ಅನೇಕ ಪ್ರಮುಖ ಜಿಲ್ಲೆ ಮತ್ತು ರಾಜ್ಯಗಳಿಗೆ ಸಂಪರ್ಕ ಕಲ್ಪಿಸುವ ಸೇತುವೆ ಈ ಹಿರೇಹಳ್ಳದ ಸೇತುವೆ. ಕಾಮಗಾರಿ ಪರಿಪೂರ್ಣಗೊಳಿಸದಿರುವುದು ಖೇದಕರ ಸಂಗತಿ. ಕೂಡಲೇ ಸಂಸದರು, ಶಾಸಕರು ಹಾಗೂ ಅಧಿಕಾರಿ ವರ್ಗದವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಹಿರೇಹಳ್ಳದ ಸೇತುವೆ ಕಾಮಗಾರಿಯನ್ನು ಪರಿಪೂರ್ಣಗೊಳಿಸಬೇಕೆಂದು ನಗರಾಭಿವೃದ್ಧಿ ಹೋರಾಟ ಸಮಿತಿ ಸಂಚಾಲಕ ನಾರಾಯಣ ಬೆಳಗುರುಕಿ ಒತ್ತಾಯಿಸಿದ್ದಾರೆ.
ಗುಲ್ಬರ್ಗ, ರಾಯಚೂರು, ಹೈದರಾಬಾದು ಈ ದೊಡ್ಡ ದೊಡ್ಡ ಮುಖ್ಯ ನಗರಗಳಿಗೆ ಸಂಪರ್ಕ ಕಲ್ಪಿಸುವಂಥ ದೊಡ್ಡ ಪ್ರಮಾಣದ ಸೇತುವೆ ಆಗಿದೆ. ಈ ಸೇತುವೆ ಕಾಮಗಾರಿ ವರ್ಷದಿಂದಾದರೂ ಕೂಡ ಅದು ಸಂಪೂರ್ಣಗೊಂಡಿಲ್ಲ ಅನ್ನುವಂಥದ್ದು ಒಂದು ಖೇದಕರ ವಿಷಯ. ಈಗಾಗಲೇ ಒಂದು ಕಡೆ ಇರುವಂಥ ಸೇತುವೆಗೆ ಮತ್ತೊಂದು ಸೇತುವೆಯನ್ನು ಕಟ್ಟಿ ಜೋಡಿಸುತ್ತಿರೋದ್ರಿಂದ ಮಧ್ಯದಲ್ಲಿ ದೊಡ್ಡ ಪ್ರಮಾಣದ ಬಿರುಕು, ಕಂದಕ ಉಂಟಾಗಿದೆ. ಆ ಸಂಬಂಧಪಟ್ಟಂತೆ ಅದನ್ನು ಎರಡೂ ಕಡೆಗೆ ಮ್ಯಾಚ್ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಜೊತೆಗೆ ಎಡ್ದ ಸ್ಟಾರ್ಟಿಂಗ್ ಟೈಮು ಮತ್ತು ಎಂಡಿಂಗ್ ಟೈಮು ಅವುಗಳಲ್ಲಿ ಪ್ರಯಾಣಿಕರಿಗೆ ಯಾವ ರೀತಿ ಮೂವಿಂಗ್ ಆಗಬೇಕು ಅನ್ನುವಂಥದ್ರ ಬಗ್ಗೆ ಭಾಳ ಗೊಂದಲ ಆಗಿ ಉಂಟಾಗಿದೆ. ಮತ್ತು ಸಾಕಷ್ಟು ಆಟೋ ಚಾಲಕರು ಇರ್ಬೋದು, ಬೈಕ್ ಸವಾರರು ಇರ್ಬೋದು, ಸಣ್ಣ ವಾಹನಗಳು, ದೊಡ್ಡ ದೊಡ್ಡ ವಾಹನಗಳು ಕೂಡ ಹೋಗ್ಲಿಕ್ಕಲ್ಲಿ ಭಾಳ ತೊಂದರೆ ಮತ್ತು ಸಂಚಾರದ ವ್ಯತ್ಯಯ ಅದು ಉಂಟಾಗ್ತಾ ಇರೋದ್ರಿಂದ ನಗರದ ಒಳಗಿನ ಸಂಚಾರಕ್ಕೆ ಭಾಳ ತೊಂದರೆ ಉಂಟಾಗ್ತಾ ಇದೆ. ಮತ್ತು ಪ್ರತಿನಿತ್ಯ ಬೈಕ್ ಸವಾರರು, ಆಟೋ ಸವಾರರಿಗೆ ಸವಾಲಾಗಿರೋದ್ರಿಂದ ಸಣ್ಣ ಪುಟ್ಟ ಅಪಘಾತಗಳು ಕೂಡ ನಡೆಯುವಂಥದ್ದು ನಾವಲ್ಲಿ ಕಾಣ್ತೇವೆ. ಹಾಗಾಗಿ ಈ ಅದನ್ನು ತ್ವರಿತಗತಿಯಾಗಿ ಶಾಸ ಸಂಸದರು ಬಂದು ಭೇಟಿ ಕೊಟ್ಟೋಗಿದ್ದಾರೆ. ಎರಡು ತಿಂಗಳಾಯಿತು ಭೇಟಿ ಕೊಟ್ಟೋಗಿದ್ದಾರೆ, ವರ್ಷ ಆಯಿತು ಆ ಕಾಮಗಾರಿ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದಕ್ಕೆ ನಾ ಒತ್ತಾಯ ಮಾಡೋದೇನಂತಂದರೆ ಸಂಪೂರ್ಣವಾಗಿ ಅದನ್ನು ಆ ಒಂದು ಕಾಮಗಾರಿಯನ್ನು ಸಂಪೂರ್ಣಗೊಳಿಸಬೇಕು. ಜೊತೆಗೆ ಪ್ರಯಾಣಿಕರಿಗೆ ವ್ಯತ್ಯಯ ಉಂಟಾಗದಂತೆ ನೋಡ್ಕೊಳ್ಬೇಕು.
ಈ ಸಂಬಂಧಪಟ್ಟಂತೆ ಅಧಿಕಾರಿಗಳ ವರ್ಗರು ಅಧಿಕಾರಿ ವರ್ಗ, ಶಾಸಕರು ಮತ್ತು ಸಂಸದರು ಗಮನ ಹರಿಸಿ ಅತ್ಯಂತ ತ್ವರಿತಗತಿಯಾಗಿ ಆ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಿಕೊಡ್ಬೇಕಂತೇಳಿ ನಾನು ಒತ್ತಾಯಿಸ್ತಾ ಇದ್ದೇನೆ. ನಾರಾಯಣ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಕೌಟುಂಬಿಕ ಹೆಣ್ಣಾಗದೆ ಸಾಮಾಜಿಕ ಹೆಣ್ಣಾಗಿ ಡಾಕ್ಟರ್ ಎಚ್ ಎಸ್ ಅನುಪಮಾ. Sindhanur ನಗರಕ್ಕೆ ಸನ್ನತಿ ಬೌದ್ಧ ಪಂಚಶೀಲ ಪಾದಯಾತ್ರೆ ಆಗಮನ. ಏಡ್ಸ್ ನಿರ್ಮೂಲನೆಗಾಗಿ ಪ್ರತಿಯೊಬ್ಬರೂ ಜಾಗೃತರಾಗಿರಿ, ನ್ಯಾಯಾಧೀಶ Achappa Doddabasavaraj. Insights I A S academy ಹಾಗೂ ವಿವೇಕ ಐಎಎಸ್ ಮತ್ತು ಕೆಎಎಸ್ ಅಕಾಡೆಮಿಯಿಂದ ಒಂದು ದಿನದ ಉಚಿತ ಕಾರ್ಯಾಗಾರ. ಸಿಂಧನೂರು ಹಿರೇಹಳ್ಳದ ಬ್ರಿಡ್ಜ್ ಕಾಮಗಾರಿ ಅಪೂರ್ಣ, ಇದಕ್ಕೆ ಯಾರು ಹೊಣೆ?
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.